ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರ ಭಾಷ್ಯ ಕೃತೌ ವಂದೇ ಭಗವಂತೌ ಪುನಃ ಪುನಃ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ಆತ್ಮೀಯ ವೀಕ್ಷಕರೇ, ನಿಮಗೆಲ್ಲ ವಂದನೆಗಳು ಮತ್ತು ಅಭಿನಂದನೆಗಳು. ಇಂದಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ನಿಮ್ಮೊಂದಿಗೆ ಕೆಲವು ವಿಚಾರಗಳನ್ನು ಪ್ರತ ಪ್ರಸ್ತಾಪಿಸಲು ಬಯಸುತ್ತೇನೆ. ಸಾಮಾನ್ಯವಾಗಿ ನೋಡಿ, ಕರ್ಮಯೋಗ, ಕರ್ಮ ಕರ್ಮವನ್ನು ಕರ್ಮಯೋಗವನ್ನಾಗಿಸುವುದು, ನಂತರ ಭಕ್ತಿ, ಭಕ್ತಿಯನ್ನು ಭಕ್ತಿ ಯೋಗವನ್ನಾಗಿ ಮಾಡುವುದು, ನಂತರ ಉಪಾಸನೆ, ನಂತರ ಧ್ಯಾನ. ಉಪಾಸನೆಗಿಂತ ಮೊದಲು ಧ್ಯಾನವನ್ನು ಸೇರಿಸಬಹುದು, ಇಲ್ಲ ಆಮೇಲೂ ಧ್ಯಾನವನ್ನು ಸೇರಿಸಬಹುದು. ನಂತರ ವೇದಾಂತ ಚಿಂತನೆ. ಹೀಗೆ ಹೋಗತ್ತೆ ಇದು ಆಧ್ಯಾತ್ಮಿಕ ದಾರಿ. ಹೀಗೆ ಹೋ ಶಂಕರ ಅದ್ವೈತ ಆಧ್ಯಾತ್ಮಿಕ ದಾರಿ ಹೀಗೆ ಹೋಗತ್ತೆ. ಹೇಗೆ ಹೋಗತ್ತೆ? ಕರ್ಮಗಳು, ಆ ಕರ್ಮಗಳನ್ನು ಕರ್ಮಯೋಗವನ್ನಾಗಿ ಮಾಡುವುದು. ನಂತರ ಭಕ್ತಿ, ಭಕ್ತಿಯನ್ನು ಭಕ್ತಿ ಯೋಗವನ್ನಾಗಿ ಮಾಡುವುದು. ಅನಂತರ ಧ್ಯಾನ, ಧ್ಯಾನವನ್ನು ಧ್ಯಾನ ಯೋಗವನ್ನಾಗಿ ಮಾಡುವುದು. ನಂತರ ವೇದಾಂತ ಚಿಂತನೆ. ಹಾಗಾದರೆ ಈ ವಿಡಿಯೋದಲ್ಲಿ ನಾನೇನು ಹೇಳಲಿಕ್ಕೆ ಬಯಸ್ತೇನೆ ಅಂದರೆ, ಭಕ್ತಿಯ ಪಾತ್ರವೇನು ವೇದಾಂತ ಚಿಂತನೆಯಲ್ಲಾಗಲಿ ಕರ್ಮಯೋಗದಲ್ಲಿ ಆಗಲಿ, ಭಕ್ತಿಯ ಚಿಂತನೆಯೇನು? ಸಾಮಾನ್ಯವಾಗಿ ನಮ್ಗೆ ಗೊತ್ತಿದೆ, ಪ್ರತಿಯೊಬ್ಬ ಭಾರತೀಯನು ಹೆಚ್ಚು ಕಮ್ಮಿ ದೈವ ಭಕ್ತನೇ. ಕೆಲವರು ನಾವು ನಾಸ್ತಿಕರು ಅಂತ ಹೇಳ್ಬೋದು, ಕೆಲವರು ನಾವು ಆಸ್ತಿಕರು ಅಂತ ಹೇಳಬಹುದು. ಆದರೆ ನಾವು ಕೊನೆಗೆ ನಾಸ್ತಿಕನಾಗಿದ್ದರೂ ತನ್ನ ಜೀವನದ ಕೊನೆ ಕೊನೆ ಕಾಲದಲ್ಲಿ ಅವನು ಭಗವಂತ ಒಬ್ಬ ಇದ್ದಾನೆ, ಭಗವಂತನ ಚಿಂತನೆಯನ್ನು ಮಾಡಬೇಕು ಅಂತ ಹೇಳಿ ಕೊನೆಗೊಂದು ದೇವಸ್ಥಾನಕ್ಕಾದರೂ ಹೋಗ್ತಾನೆ. ಇದು ನಾವು ಅನೇಕರ ಜೀವನದಲ್ಲಿ ನೋಡ್ತಾ ಇದ್ದೇವೆ ಮಿತ್ರರೇ. ಹಾಗಾಗಿ ಈ ಭಕ್ತಿಯ ಪಾತ್ರವೇನು ಅಂತ ನಾವು ಯೋಚನೆ ಮಾಡಬೇಕಾಗತ್ತೆ. ನೋಡಿ, ಕರ್ಮಯೋಗಕ್ಕೂ ಭಕ್ತಿ ಮಧ್ಯದಲ್ಲಿರುತ್ತೆ, ಜ್ಞಾನಯೋಗಕ್ಕೂ ಭಕ್ತಿ ಮಧ್ಯದಲ್ಲೇ ಇರುತ್ತೆ.
ವೇದ ಈ ಶಂಕರರ ಸಿದ್ಧಾಂತದ ಪ್ರಕಾರ ಸ್ವ ಸ್ವಸ್ವರೂಪ ಸಂಧಾನಂ ಭಕ್ತಿ ಇತ್ಯ ಅಭಿರ್ ಅಂದರೆ ಸ್ವಸ್ವರೂಪ ಸಂಧಾನವನ್ನೇ ಅವರು ಭಕ್ತಿ ಅಂತ ಹೇಳ್ತಾರೆ. ಇದು ಸ್ವಲ್ಪ ಅರ್ಥ ಆಗೋದು ಕಷ್ಟ ಅಲ್ವಾ? ನಾವು ಭಕ್ತಿಯನ್ನು ಏನು ಹೇಳ್ತೇವೆ? ನಾವು ಸಾಮಾನ್ಯವಾಗಿ ನಾವು ಸಾಮಾನ್ಯ ಜನ ಏನು ಹೇಳ್ತೇವೆ, ಡೈಲಿ ಬೆಳಗ್ಗೆದ್ದು ಒಂದು ದೇವರ ಪೂಜೆ ಮಾಡ್ತೇವೆ, ಪ್ರಾರ್ಥನೆ ಮಾಡ್ತೇವೆ, ಒಂದು ದೇವಸ್ಥಾನಕ್ಕೆ ಹೋಗ್ತೇವೆ, ಇಲ್ಲ ಯಾವುದೊಂದು ವ್ರತ ಮಾಡ್ತೇವೆ, ವಿಷ್ಣು ಸಹಸ್ರನಾಮ ಮಾಡ್ತೇವೆ, ಲಲಿತಾ ಸಹಸ್ರನಾಮ ಮಾಡ್ತೇವೆ. ಇದನ್ನು ನಾವು ಭಕ್ತಿ ಅಂತ ಕರಿತೇವೆ. ನಾವು ಏನು ಹೇಳ್ತಾ ಇದ್ದೇವೆ ಅಂದರೆ, ನಾವು ಭಗವಂತನಲ್ಲಿರುವ ಶ್ರದ್ಧೆಯನ್ನು ಭಕ್ತಿ ಅಂತ ಕರಿತೇವೆ. ಇದು ಅರ್ಥ ಮಾಡಿಕೊಳ್ಬೇಕು. ಭಕ್ತಿ ಅಂದರೆ ಏನು? ಶ್ರದ್ಧೆ. ಯಾರಿಗೆ ಶ್ರದ್ಧೆ ಇದೆಯೋ ಅವನಲ್ಲಿ ಭಕ್ತಿ ಉತ್ಪನ್ನವಾಗುತ್ತದೆ. ಈ ಭಕ್ತಿ ಅನ್ನೋದು ನಿಮ್ಮ ಕರ್ಮಗಳಿಗಿಂತಲೂ ಹೆಚ್ಚಿನದು. ಯಾಕೆ? ಇಲ್ಲಿ ನೀವು ಭಗವಂತನನ್ನು ಪ್ರೀತಿಸಬೇಕು. ಭಕ್ತಿ ಅಂದರೆ ಭಗವಂತನನ್ನು ಪ್ರೀತಿಸುವುದು, ಪ್ರೀತಿಸಿದ ಮೇಲೆ ಆರಾಧಿಸುವುದು, ಆರಾಧಿಸದ ಆರಾಧಿಸಿದ ಮೇಲೆ ಭಗವಂತನೇ ನನಗೆ ತಂದೆ, ತಾಯಿ, ಸಖ ಮತ್ತು ನನ್ನನ್ನು ಕಾಪಾಡುವನು ಅಂತ ತಿಳಿದುಕೊಳ್ಳುವುದೇ ಭಕ್ತಿ. ಹಾಗಾಗಿ ಭಗವಂತ ಶ್ರೀಕೃಷ್ಣ ಪರಮಾತ್ಮ ಹನ್ನೆರಡನೇ ಅಧ್ಯಾಯದಲ್ಲಿ, ಭಗವದ್ಗೀತೆಯ ಹನ್ನೆರಡನೇ ಅಧ್ಯಾಯದಲ್ಲಿ ಅಂದರೆ ಭಕ್ತಿಯೋಗದಲ್ಲಿ ಅರ್ಜುನನಿಗೆ ಏನು ಹೇಳ್ತಾನೆ ಅಂದರೆ, ನೋಡು ಅರ್ಜುನ, ಈ ಭಕ್ತಿಯನ್ನು ಭಕ್ತಿಯೋಗ ಅನ್ನೋದು ಪರಮ ಶ್ರೇಷ್ಠವಾದದ್ದು, ಇದು ಸುಲಭವಾದದ್ದು. ಯಾಕಂದರೆ ಜ್ಞಾನಯೋಗ ಅನ್ನೋದು ಭಕ್ತಿಯ ನಂತರ ಬರೋದು. ಶ್ರದ್ಧಾವಾನ್ ಲಭತೆ ಜ್ಞಾನಂ ಅಂತ ಭಗವಂತ ಹೇಳ್ತಾನೆ. ಯಾರಿಗೆ ಶ್ರದ್ಧೆ ಇದೆಯೋ, ಯಾರ ಬಗ್ಗೆ ಶ್ರದ್ಧೆ ನೋಡಿ, ಭಗವಂತನ ಬಗ್ಗೆ ಶ್ರದ್ಧೆ, ಶಾಸ್ತ್ರಗಳ ಬಗ್ಗೆ ಶ್ರದ್ಧೆ, ಗುರುವಿನ ಬಗ್ಗೆ ಶ್ರದ್ಧೆ. ಈ ಶ್ರದ್ಧೆ ಇದ್ದವರಿಗೆ ಮಾತ್ರ ಜ್ಞಾನಯೋಗದ ಪ್ರಾಪ್ತಿಯಾಗುತ್ತೆ. ಜ್ಞಾನಯೋಗವನ್ನು ಪ್ರಾಪ್ತಿ ಮಾಡಿದವರಿಗೆ ಮಾತ್ರ ವೇದಾಂತದ ಚಿಂತನೆ ಆಗತ್ತೆ. ವೇದಾಂತದ ಅಂದರೆ ಉಪನಿಷತ್ತುಗಳ ಚಿಂತನೆ ಆಗತ್ತೆ. ಉಪನಿಷತ್ತುಗಳ ಚಿಂತನೆಯನ್ನೇ ಮಾಡಿದವನಿಗೆ ಮಾತ್ರ ನಾನು ಪರಬ್ರಹ್ಮ ಸ್ವರೂಪಿ ಅನ್ನೋದು ಗೊತ್ತಾಗತ್ತೆ. ಹಾಗಾಗಿ ಮಿತ್ರರೇ, ಭಗವಂತನ ಭಕ್ತಿ ಅನ್ನೋದು ಅತ್ಯಂತ ಶ್ರೇಷ್ಠವಾದ ವಿಚಾರ.
ನೀವು ನಾವು ಡೈಲಿ ದಿನಾಗಲೂ ನೋಡಿ, ದಿನಾಗಲೂ ಮನೆಯಲ್ಲಿ ನಾವು ಒಂದು ಥರ ಪೂಜೆ ಅಂತೂ ಮಾಡ್ತೇವೆ. ಎಷ್ಟೇ ಬ್ಯುಸಿಯಾಗಿದ್ದರೂ ದೇವರಿಗೆ ಬೆಳಗ್ಗೆದ್ದು ಒಂದು ನಮಸ್ಕಾರ ಮಾಡಿ ಊದು ಕಡ್ಡಿ ಆದರೂ ಹಚ್ತೇವೆ ಅಲ್ವಾ? ಈಗ ನಮ್ಮಲ್ಲಿ ಯಾಕೆ ನಾವು ಹಾಗೆ ಮಾಡ್ತೇವೆ ಅಂದರೆ, ಭಗವಂತನ ಬಗ್ಗೆ ಅಪಾರವಾದ ಶ್ರದ್ಧೆ ನಮ್ಮಲ್ಲಿದೆ, ನಂಬಿಕೆ ನಮ್ಮಲ್ಲಿ ಇದೆ. ಇಷ್ಟು ಇದು ಬೇಸಿರಬೇಕು ನಮಗೆ, ಇಷ್ಟು ಬೇಸಿರಬೇಕು. ಭಗವಂತನ ಬಗ್ಗೆ ಯಾರಿಗೆ ಭಕ್ತಿ ಇದೆಯೋ, ಯಾರಿಗೆ ಶ್ರದ್ಧೆ ಇದೆಯೋ, ಯಾರಿಗೆ ಪ್ರೀತಿ ಪ್ರೇಮ ಇದೆಯೋ ಅವರಿಗೆ ಮುಂದಿನ ಹಂತ ಸುಲಭ ಆಗತ್ತೆ. ದೇವಸ್ಥಾನಕ್ಕೆ ಹೋಗುವುದೇ ಮುಖ್ಯವಲ್ಲ, ಭಗವಂತನ ಬಗ್ಗೆ ಪ್ರೀತಿ ಇದ್ದು ನಾವು ದೇವಸ್ಥಾನಕ್ಕೆ ಹೋಗೋದು ಮುಖ್ಯ. ನಾವು ಭಕ್ತಿಯಲ್ಲಿ ಭಗವಂತನು ಎಲ್ಲಿ ನೋಡಬೇಕು ಅಂದರೆ ಎಲ್ಲಿ ಬೇಕಾದ್ರೂ ನೋಡ್ಬೋದು. ಮುಖ್ಯವಾಗಿ ಹೃದಯ ಕಮಲದಲ್ಲಿ ಭಗ ಭಗವಂತನನ್ನು ನೋಡ್ಬೋದು. ದೇವಸ್ಥಾನಕ್ಕೆ ಹೋದರೆ ಮೂರ್ತಿಯಲ್ಲಿ ಭಗವಂತನನ್ನು ನೋಡ್ತೇವೆ. ಮೂರ್ತಿಯನ್ನು ನೋಡುವಾಗ ನಾವು ಹೇಗೆ ಮಾಡ್ತೇವೆ? ಭಗವಂತನ ಪಾದದಿಂದ ಹಿಡ್ಕೊಂಡು, ಭಗವಂತನ ಪಾದ ಕಮಲಗಳಿಂದ ಹಿಡ್ಕೊಂಡು ನಾವು ತಲೆಯ ತನಕ ಭಗವಂತನನ್ನು ನೋಡ್ತೇವೆ. ಯಾಕೆ ನೋಡ್ತೇವೆ ನಾವು? ಆ ಪೂರ್ತಿ ಭಗವಂತನಲ್ಲಿ ನಮಗೆ ಶ್ರದ್ಧೆ ಇರೋದಕ್ಕೆ ನಾವು ನೋಡ್ತೇವೆ. ಇದನ್ನು ನಾವು ಭಕ್ತಿಯೋಗ ಅಂತ ಹೇಳ್ತೇವೆ. ಭಕ್ತಿಯೋಗವನ್ನು ಅನುಸರಿಸುವವರು ಏನು ಮಾಡ್ತಾರೆ? ಪೂಜೆ ಮಾಡ್ತಾರೆ, ಪ್ರಾರ್ಥನೆ ಮಾಡ್ತಾರೆ, ವ್ರತಗಳನ್ನು ಮಾಡ್ತಾರೆ, ಭಗವಂತನ ನಾಮ ಜಪವನ್ನು ಮಾಡ್ತಾರೆ. ನಾನು ಭಕ್ತ, ನೀನು ಭಗವಂತ, ನಾನು ದಾಸ, ನೀನು ನನ್ನ ಒಡೆಯ ಅನ್ನುವ ದೃಷ್ಟಿಯಲ್ಲಿ ಮಾಡ್ತಾರೆ. ಇಲ್ಲಿ ಅನನ್ಯ ಭಕ್ತಿ ಇದೆ, ಅನನ್ಯ ಶ್ರದ್ಧೆ ಇದೆ, ಅನನ್ಯ ಪ್ರೀತಿ ಇದೆ. ಈ ಮೂರು ವಿಚಾರವನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಮೊದಲನೆಯದು ಅನನ್ಯ ಶ್ರದ್ಧೆ, ಅನನ್ಯ ಭಕ್ತಿ, ಅನನ್ಯ ಪ್ರೀತಿ. ಆ ಪ್ರೀತಿಯನ್ನು ನಾವು ಪರಮ ಪ್ರೇಮ ಅಂತ ಹೇಳ್ತೇವೆ. ಹಾಗಾಗಿ ಭಕ್ತಿಯೋಗ ಮಾಡುವವರಿಗೆ ಪರಮ ಪ್ರೇಮ ಅತ್ಯಂತ ಮುಖ್ಯವಾದದ್ದು. ನಾವು ಮೂರ್ತಿ ಪೂಜೆ ಮಾಡಿದಾಗ ಮೂರ್ತಿಯನ್ನು ಪೂಜೆ ಮಾಡ್ತಾ ಇಲ್ಲ, ಆ ಮೂರ್ತಿಯಲ್ಲಿರೋ ಪರಬ್ರಹ್ಮ ಚೈತನ್ಯ ಶಕ್ತಿಯನ್ನು ನಾವು ಪೂಜೆ ಮಾಡ್ತಾ ಇದ್ದೇವೆ. ಆ ಚೈತನ್ಯ ಶಕ್ತಿಯನ್ನು ಪೂಜೆ ಮಾಡ್ತೇವೆ. ಇದನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ನಾವು ಆ ಪರಮ ಆ ಮೂರ್ತಿಯಲ್ಲಿ ಇರುವ ಪರಮ ಚೈತನ್ಯ ಶಕ್ತಿಯನ್ನು ಧ್ಯಾನಿಸ್ತಾ ಇದ್ದೇವೆ, ಉಪಾಸಿಸ್ತಾ ಇದ್ದೇವೆ, ಪೂಜಿಸ್ತಾ ಇದ್ದೇವೆ, ಪ್ರಾರ್ಥಿಸ್ತಾ ಇದ್ದೇವೆ ಅಂತ ನಾವು ತಿಳ್ಕೊಳ್ಳೋದು ಭಕ್ತಿಯೋಗ ಆಗತ್ತೆ. ಶ್ರವಣಂ, ಕೀರ್ತನಂ, ವಿಷ್ಣುಸ್ಮರಣಂ, ಪಾದಸೇವನಂ, ಅರ್ಚನಂ, ವಂದನಂ, ದಾಸ್ಯಂ.
ಸಖ್ಯಂ, ಆತ್ಮನಿವೇದನಂ ಅಂತ ನಾರದ ಸೂತ್ರಗಳಲ್ಲಿ ನವವಿಧ ಭಕ್ತಿಗಳನ್ನು ಹೇಳಿದ್ದಾರೆ. ಅದು ನಮಗೆ ಗೊತ್ತಿದೆ ಮಿತ್ರರೇ. ಹಾಗಾಗಿ ಈ ಭಕ್ತಿಯೋಗವನ್ನು ನಾವು ಮಾಡಿ ಇದನ್ನು ಫೌಂಡೇಶನ್ ಅಂತ ನಾವು ಮಾಡಿಕೊಂಡು ನಾವು ಮುಂದಿನ ಜ್ಞಾನಯೋಗಕ್ಕೆ ಹೋಗಬೇಕಾಗತ್ತೆ. ಅಂದರೆ ಭಕ್ತಿ, ನಾನು ದೇವರನ್ನು ನಂಬೋಲ್ಲ, ನನಗೆ ಭಕ್ತಿ ಇಲ್ಲ, ಭಕ್ತಿ ನಾನು ಡೈರೆಕ್ಟಾಗಿ ಜ್ಞಾನಯೋಗಕ್ಕೆ ಹೋಗ್ತೇನೆ ಅಂದರೆ ಅದು ಆಗೋದಿಲ್ಲ ಅಂತ ಹೇಳಲಿಕ್ಕೆ ನಾನು ಹೇಳ್ತಾ ಇದ್ದೇನೆ. ಕರ್ಮ ಮಾಡಿ ಆ ಕರ್ಮವನ್ನು ಕರ್ಮಯೋಗವನ್ನಾಗಿ ಮಾಡಿ ಚಿತ್ತಶುದ್ಧಿಯನ್ನು ಮಾಡಿಕೊಂಡು ನಿಸ್ವಾರ್ಥವಾಗಿ ಇದ್ದವನಿಗೆ ಕರ್ಮಯೋಗದ ಸಿದ್ಧಿ ಆಯಿತು ಅಂತ ಅರ್ಥ. ಅದರ ನಂತರ ನೀವು ಭಗವಂತನ ಪ್ರಾರ್ಥನೆ ಮಾಡಿ, ಭಗವಂತನ ಪೂಜೆ ಮಾಡಿ, ಭಗವಂತನ ಜಪ ಮಾಡಿ, ನಿಮ್ಮ ಮನಸ್ಸನ್ನು ಏಕಾಗ್ರವಾಗಿ ಭಗವಂತನಲ್ಲೇ ಇಟ್ಟು ನೀವು ದೇವಸ್ಥಾನಕ್ಕೆ ಹೋಗಿನೋ ಅಥವಾ ಮನೆಯಲ್ಲೇ ಪೂಜೆಯನ್ನು ಮಾಡಿಯೋ ಶ್ರದ್ಧೆಯಿಂದ ಪ್ರೀತಿಯಿಂದ ನೀವು ಭಗವಂತನನ್ನು ಆರಾಧಿಸಿದರೆ ಅದು ಒಂದು ಭಕ್ತಿ ಅಂತ ಅನಿಸ್ಕೊಳ್ಳುತ್ತೆ. ಭಗವಂತನನ್ನು ನೀವು ಹೃದಯ ಕಮಲದಲ್ಲೇ ಸ್ಥಾಪಿಸಿ ಪೂಜಿಸಿದರೆ, ಅಂದರೆ ಮಾನಸಿಕ ಪೂಜೆಯನ್ನು ಮಾಡಿದರೂ ಸಹ ಅದು ಶ್ರೇಷ್ಠವಾದ ಪೂಜೆ ಅನಿಸಿಕೊಳ್ಳುತ್ತದೆ. ಅದರ ನಂತರ ನಾವು ಉಪಾಸನೆ ಮಾಡಬಹುದು. ಉಪಾಸನೆ ಮಾಡೋದಂದರೆ ಏನು? ನಿಮಗೆ ಇಷ್ಟ ದೈವವನ್ನು ತೆಗೆದುಕೊಂಡು ಆ ದೈವದ ಬಗ್ಗೆಯೇ ಸತತವಾಗಿ ಚಿಂತನೆ ಮಾಡೋದು, ಸತತವಾಗಿ ಜಪ ಮಾಡೋದು, ಸತತವಾಗಿ ಆರಾಧನೆ ಮಾಡೋದು. ಅದಕ್ಕೆ ಕೆಲವು ಕ್ರಮಗಳನ್ನು ನಾವು ಅನುಸರಿಸಬೇಕಾಗತ್ತೆ. ಇದನ್ನು ಉಪಾಸನೆ ಅಂತ ಹೇಳ್ತೇವೆ. ಈ ಉಪಾಸನೆ ಮೇಲಿನ ಅದಕ್ಕಿಂತ ಮೇಲಿನ ಹಂತ ವೇದಾಂತ ಚಿಂತನೆ. ವೇದಾಂತ ಚಿಂತನೆ ಅಂದರೆ ಉಪನಿಷತ್ತುಗಳ ಚಿಂತನೆ ಅಂತ ಅರ್ಥ ಮಾಡಿಕೊಳ್ಬೇಕು ನಾವು. ಯಾರು ಉಪನಿಷತ್ತುಗಳ ಚಿಂತನೆ ಮಾಡಿ ಆ ಚಿ ಮೊದಲು ಏನು ಮಾಡ್ತೇವೆ ನಾವು? ಪರಬ್ರಹ್ಮವನ್ನು ಪರಬ್ರಹ್ಮವನ್ನು ಏನು ಅಂತ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತೇವೆ. ಕೊನೆ ಹಂತದಲ್ಲಿ ನಮಗೇನು ಅರಿವಾಗತ್ತೆ ಅಂದರೆ ಆ ಪರಬ್ರಹ್ಮವು ನಾನೇ ಅಂತ, ಅಹಂ ಬ್ರಹ್ಮಾಸ್ಮಿ ಅಂತ. ತತ್ವಮಸಿ ಶ್ವೇತಕೇತು ಅಂದರೆ ನೀನು ಅದೇ ಅಲ್ವಾ? ನೀನು ಅಂದ್ರೇನು? ಇಡೀ ಜಗತ್ತು ಅಂತ ಅರ್ಥ. ಅಣು ರೇಣು ತೃಣ ಕಾಷ್ಟ ಪರಿಪೂರ್ಣ ಗೋವಿಂದ ಅಂತ ಅರ್ಥ. ಭಗವಂತನನ್ನು ನಾವು ಎಲ್ಲೆಲ್ಲಿಯೂ ನೋಡಬಹುದು ಎನ್ನುವುದು ಅರ್ಥ. ಹಾಗಾಗಿ ಆಧ್ಯಾತ್ಮಿಕ ಮಿತ್ರರೇ, ವೀಕ್ಷಕರೇ, ಧ್ಯಾನಿಗಳೇ, ನಾವು ಹಂತ ಹಂತವಾಗಿ ಆಧ್ಯಾತ್ಮಿಕ ಜ್ಞಾನವನ್ನು ಪಡೆಯಬೇಕಾಗತ್ತೆ. ಏಕಾಏಕಿ ಆಧ್ಯಾತ್ಮಿಕ ಜ್ಞಾನವನ್ನು ಪಡೆಯೋದಕ್ಕೆ ಆಗೋದಿಲ್ಲ.
ಇದು ಫಾಸ್ಟ್ ಫುಡ್ ಥರ ಅಲ್ಲ. ಅಂದರೆ ಏನು, ನೀವು ಕರ್ಮದಿಂದ ಶುರು ಮಾಡಿ ಆಮೇಲೆ ಅರ್ಥ ಮಾಡಿಕೊಂಡು ಅದನ್ನು ಕರ್ಮಯೋಗವನ್ನಾಗಿ ಮಾಡಿಕೊಂಡು ಕರ್ತೃತ್ವ ಭೋಕ್ತೃತ್ವವನ್ನು ಬಿಟ್ಟು ಒಂದು ಹಂತ, ನಂತರ ಭಗ್ ಭಕ್ತಿಯೋಗಕ್ಕೆ ಹೋಗಿ, ಅಂದರೆ ಭಗವಂತನಲ್ಲಿ ಪರಮ ಪ್ರೇಮವನ್ನು ಮಾಡಿ ಶ್ರದ್ಧೆಯನ್ನು ಮಾಡಿ. ಯಾವುದರಲ್ಲಿ ಶ್ರದ್ಧೆಯನ್ನು ಮಾಡಿ? ಶಾಸ್ತ್ರಗಳಲ್ಲಿ ಶ್ರದ್ಧೆ, ಗುರುವಿನಲ್ಲಿ ಶ್ರದ್ಧೆ, ಭಗವಂತನಲ್ಲಿ ಶ್ರದ್ಧೆ, ಈ ಮೂರು ಶ್ರದ್ಧೆಯನ್ನು ಮಾಡಿ ಭಕ್ತಿಯೋಗದಲ್ಲಿ ಹೋಗಿ, ಆ ಭಕ್ತಿಯೋಗಕ್ಕಿಂತ ಸ್ವಲ್ಪ ಮುಂದೆ ಹೋಗಿ ಉಪಾಸನೆಯನ್ನು ಮಾಡಿ, ಉಪಾಸನಾ ಯೋಗವನ್ನು ಮಾಡಿ, ಧ್ಯಾನ ಯೋಗವನ್ನು ಮಾಡಿ, ಪರಮಾತ್ಮನ ಚಿಂತನೆಯನ್ನು ಸದಾ ಕಾಲ ಮಾಡಿಕೊಂಡು ನಂತರ ಉಪನಿಷತ್ತುಗಳನ್ನು ಓದಿಕೊಂಡು, ಭಗವದ್ಗೀತೆ, ಉಪನಿಷತ್ತುಗಳು, ಬ್ರಹ್ಮಸೂತ್ರಗಳು ಇವುಗಳನ್ನು ಸ್ಪಷ್ಟವಾಗಿ ಪಠಣ ಮಾಡಿ, ಮನನ ಮಾಡಿ, ಶ್ರವಣ ಮಾಡಿ, ಮನನ ಮಾಡಿ, ನಿಧಿಧ್ಯಾಸನ ಮಾಡಿಕೊಂಡು ಅದರ ಅರ್ಥವನ್ನು ಸಂಪೂರ್ಣವಾಗಿ ತಿಳಿದುಕೊಂಡು ಕೊನೆಗೆ ಅಹಂ ಬ್ರಹ್ಮಾಸ್ಮಿ, ನಾನೇ ಆ ಚೈತನ್ಯ ಶಕ್ತಿ, ನಾನು ಈ ದೇಹ ಅಲ್ಲ, ನಾನು ಈ ಮನಸ್ಸಲ್ಲ, ನಾನು ಇಂದ್ರಿಯಗಳು ಅಲ್ಲ, ನಾನು ಅನ್ನಮಯ ಕೋಶ ಅಲ್ಲ, ಮನೋಮಯ ಕೋಶ ಅಲ್ಲ, ಪ್ರಾಣಮಯ ಕೋಶ ಅಲ್ಲ, ವಿಜ್ಞಾನಮಯ ಕೋಶ ಅಲ್ಲ, ಆನಂದಮಯ ಕೋಶವೂ ಅಲ್ಲ, ಅದರ ಒಳಗೆ ಇರುವ ಭಗವಂತನ ಸ್ವರೂಪಿಯಾದ ಚೈತನ್ಯ ಶಕ್ತಿ ನಾನು ಅನ್ನೋದನ್ನು ಅನ್ನೋದನ್ನು ತಿಳಿದುಕೊಳ್ಳುವುದನ್ನು ನಾವು ಒಂದು ಆಧ್ಯಾತ್ಮಿಕ ಮಾರ್ಗ ಅಂತ ಹೇಳ್ತೇವೆ. ಹಾಗಾಗಿ ಇಲ್ಲಿ ಕರ್ಮವೂ ಮುಖ್ಯವೇ, ಕರ್ಮ ಯೋಗವು ಕರ್ಮ ಯೋಗವು ಮುಖ್ಯವೇ, ಜ್ಞಾನ ಯೋಗವು ಮುಖ್ಯವೇ, ಬುದ್ಧಿಯೋಗವು ಮುಖ್ಯವೇ. ಆಮೇಲೆ ಭಗವಂತನಲ್ಲಿ ನಮ್ಮ ಸದಾಕಾಲ ಸ್ಮರಣೆ ಮಾಡುವುದು ಭಕ್ತಿಯೋಗವು ಮುಖ್ಯವೇ. ಇದು ಯಾವುದನ್ನು ನಾವು ಬಿಡುವ ಹಾಗಿಲ್ಲ. ಹೇಗೆ ನಾವು ಕೆಳಗಿನಿಂದ ಮೇಲಿನ ಮಹಡಿಗೆ ಹೋಗಬೇಕಾದರೆ ಹೇಗೆ ಪ್ರತಿ ಮೆಟ್ಟಲುಗಳ ಮೇ ಮೂಲಕ ಹೋಗುತ್ತೇವೋ ಹಾಗೆಯೇ ನಾವು ಪರಬ್ರಹ್ಮ ತತ್ವವನ್ನು ಅರ್ಥ ಮಾಡಿಕೊಂಡು ಕೊನೆಗೆ ನಾನೇ ಪರಬ್ರಹ್ಮ ಅಂತ ತಿಳಿದುಕೊಳ್ಳಬೇಕಾದರೆ ನಾವು ಹಂತ ಹಂತವಾಗಿ ಹೋಗಬೇಕು ಎನ್ನುವುದನ್ನು ತಿಳಿಸುವುದಕ್ಕಾಗಿ ಮತ್ತು ನಿಮ್ಮೊಂದಿಗೆ ನನ್ನ ವಿಚಾರಗಳನ್ನು ಹಂಚಿಕೊಳ್ಳುವುದಕ್ಕಾಗಿ ಈ ವಿಡಿಯೋ ಮಾಡ್ತಾ ಇದ್ದೇನೆ. ಹಾಗಾಗಿ ಭಕ್ತಿಯೋಗವು ಅತಿ ಪ್ರಮುಖವಾದದ್ದು ಅಂತ ತಿಳಿದುಕೊಳ್ಳಬೇಕು. ಭಕ್ತಿಯೋಗವು ಜ್ಞಾನಯೋಗಕ್ಕೆ ಅತ್ಯಂತ ಶ್ರೇಷ್ಠವಾದ ಮೆಟ್ಟಲು ಅಂತ ತಿಳಿದುಕೊಳ್ಳಬೇಕು. ಹಾಗಾಗಿ ಜ್ಞಾನಯೋಗಿಗಳು ಪೂಜೆ ಮಾಡುವುದು ತಪ್ಪಲ್ಲ, ದೇವಸ್ಥಾನಕ್ಕೆ ಹೋಗುವುದು ತಪ್ಪಲ್ಲ. ಸಗುಣ ಪೂಜೆಯೂ ಬೇಕು, ನಿರ್ಗುಣ ಪೂಜೆಯೂ ಬೇಕು, ಕೊನೆಗೆ ಆತ್ಮ ಪೂಜೆಯೂ ಬೇಕು ಅನ್ನುತ್ತಾ ಈ ವಿಡಿಯೋವನ್ನು ನಾನು ಮುಗಿಸ್ತಾ ಇದ್ದೇನೆ. ನಿಮಗೆಲ್ಲ ವಂದನೆಗಳು ಮತ್ತು ಅಭಿನಂದನೆಗಳು. ಶ್ರೀಕೃಷ್ಣ ಅರ್ಪಣಮಸ್ತು. ಓಂ ತತ್ ಸತ್.